ಇಟ್ಟಿಗೆ ತಂದಿರೋರು ಒಂದು ಇಟ್ಟಿಗೆನ ನಮ್ಮ ದೇವಸ್ಥಾನ ಮುಂಭಾಗದಲ್ಲಿ, ಮತ್ತೊಂದು ಇಟ್ಟಿಗೆ ತಗೊಂಡೋಗಿ ನೀವು ಮನೆ ಕಟ್ಟುವಾಗ ಈಶಾನ್ಯ ಭಾಗದ ಗೋಡೆಯಿಂದ ಸ್ಟಾರ್ಟ್ ಮಾಡಿ ಕಟ್ಟಿಸ್ಬೇಕು.
ಹಾಯ್ ಹಲೋ ಎವ್ರಿವನ್, ಜೈ ಹಿಂದ್. ಹೇಗಿದ್ದೀರಿ ಎಲ್ರು ಸ್ನೇಹಿತರೆ? ಇವತ್ತು ನಾವು ಭೂವರಾಹ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ಮೈಸೂರಿಂದ 50 ಕಿಲೋಮೀಟರ್ ದೂರದಲ್ಲಿದೆ. ನಿನ್ನೆ ಸೈಟ್ ರಿಜಿಸ್ಟ್ರೇಷನ್ ಆಯ್ತು. ಮೊದಲೇ ದೇವ್ರ ಹತ್ರ ಹರಕೆ ಮಾಡ್ಕೊಂಡಿದ್ವಿ, ಭೂವರಾಹ ಸ್ವಾಮಿ ಹತ್ರ. ರಿಜಿಸ್ಟ್ರೇಷನ್ ಎಲ್ಲ ಚೆನ್ನಾಗಿ ಆದ್ರೆ ಬಂದು ದರ್ಶನ ಮಾಡ್ತೀವಿ ಅಂತ. ಮೊದಲೇ ಹೋಗ್ಬೇಕಿತ್ತು, ಟೈಮ್ ಇರ್ಲಿಲ್ಲ. ಅದಕ್ಕೆ ನಿನ್ನೆ ರಿಜಿಸ್ಟ್ರೇಷನ್ ಆಯ್ತು, ಅದಕ್ಕೆ ಇವತ್ತು ಹೊರಟಿದೀವಿ. 4-5 ಕಿಲೋಮೀಟರ್ ಬಂದಿದ್ದೀವಿ. ಇಲ್ಲಿ ನೋಡಿ, ಇಲ್ಲಿ ಮಡಿಕೇರಿ ಕುಶಾಲನಗರ ಹಾಸನ್ ಮಡಿಕೇರಿ ಹೈವೇ ಇದು. ಫೈನಲಿ ಬಂದ್ವಿ. ಇವಾಗ ಇಲ್ಲಿ ಪೂಜೆ ಸಾಮಾನೆಲ್ಲ ತಗೊಂಡು ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ವಾವ್, ನಮ್ಮ ಕಾವೇರಿ ನೀರು ಇದು. ದೇವರಿಗೆ ತುಳಸಿ ಅಂದ್ರೆ ತುಂಬಾ ಇಷ್ಟ, ಅಂದ್ರೆ ಶ್ರೇಷ್ಠ. ಹಾಗಾಗಿ ಇಲ್ಲಿ ಬರೀ ತುಳಸಿನೇ ಮಾರ್ತಾ ಇದ್ದಾರೆ, ಹೂಗಳು ಯಾವ್ದು ಕಾಣ್ತಾ ಇಲ್ಲ. ಹೊಸ ಟೆಂಪಲ್ ಎಲ್ಲ ಕಟ್ತಾ ಇದ್ದಾರೆ. ನಾವು ಫಸ್ಟ್ ಟೈಮ್ ಬಂದಿರೋದು ಸ್ನೇಹಿತರೆ ಇಲ್ಲಿಗೆ, ನೋಡ್ಬೇಕು. ಇದೇ ಭೂವರಾಹ ಸ್ವಾಮಿ ದೇವಸ್ಥಾನ. ಇದು ಮಂಡ್ಯ ಜಿಲ್ಲೆ KR ಪೇಟೆಯಲ್ಲಿರೋದು ಅಲ್ವಾ? ನೋಡಿ, ಇಲ್ಲಿ ಇಟ್ಟಿಗೆಗಳನ್ನೆಲ್ಲ ಈ ರೀತಿ ಜೋಡಿಸಿ ಹರಕೆ ಹೊತ್ಕೊಂಡು ಹೋಗಿದ್ದಾರೆ. ಯಾರ್ಯಾರು ಮನೆ ಕಟ್ಟಬೇಕು ಅಂತ ಯಾರ್ಯಾರು ಅನ್ಕೊಂಡಿರ್ತಾರೆ ಅವರೆಲ್ಲ ಅವ್ರ ಆಸೆ ನೆರವೇರ್ಲಿ, ಮನೆ ಕಟ್ಟಲಿ ಬೇಗ ಅಂದ್ಬಿಟ್ಟು ಈ ರೀತಿ ಇಟ್ಟಿಗೆಗಳನ್ನ ಇಲ್ಲಿ ಇಟ್ಟು ಪೂಜೆ ಮಾಡ್ಬಿಟ್ಟು ಹೋಗ್ತಾರೆ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇದೇ ಭೂವರಾಹ ಸ್ವಾಮಿ ದೇವಸ್ಥಾನ. ಒಳಗಡೆ ಹೋಗೋಣ ಬನ್ನಿ ಇವಾಗ. ಬಾ, ಚೆನ್ನಾಗಿ ಹೊಡೆದಿದೆ. ನಮ್ ಕಡೆ ಯಾವುದೇ ಪೂಜೆಗಳಲ್ಲಿ ತೆಂಗಿನಕಾಯಿ ಹೊಡೆದ್ರೆ, ಚೆನ್ನಾಗಿ ಹೊಡೆದ್ರೆ ಶುಭ ಸಂಕೇತ ಅಂತಾರೆ. ಶ್ರೀ ಭೂವರಾಹನಾಥ ಸ್ವಾಮಿ ದೇವಸ್ಥಾನ, ಕಲ್ಲಳ್ಳಿ. ಕ್ಯಾಮ್ರಾ ಅಲೌಡ್ ಇಲ್ಲ ಅನ್ಸುತ್ತೆ. ಇಲ್ಲಿಂದ ನಿಮ್ಗೆ ಒಂದ್ಸಲ ಝೂಮ್ ಮಾಡಿ ತೋರಿಸ್ಬಿಡ್ತೀನಿ. ಅಲ್ಲಿ ಕ್ಯಾಮ್ರಾ ಆಫ್ ಮಾಡ್ಬಿಡ್ತೀನಿ, ನನ್ನ ಮೊಬೈಲ್ ಆಫ್ ಮಾಡ್ಬಿಡ್ತೀನಿ. ಇಲ್ಲಿ ಕಾಣ್ತಾ ಇದೆ ನಿಮ್ಗೆ, ಸ್ವಲ್ಪ ಕತ್ಲೆ ಇದೆ ಒಳಗೆ. ಬನ್ನಿ ಹೋಗೋಣ. ಒಳಗಡೆ ಹೋಗ್ತಾ ಇದೀವಿ ಸ್ನೇಹಿತರೆ. ಕ್ಯಾಮ್ರಾ ಅಲೌಡ್ ಇಲ್ವೋ ಇದೆಯೋ ಗೊತ್ತಿಲ್ಲ, ತಗೊಂಡು ಹೋಗ್ತಾ ಇದ್ದೀನಿ. ಅಲ್ಲಿ ಏನಾದ್ರು ಹೇಳಿದ್ರೆ. ಒಳಗಡೆ ಫುಲ್ ಕತ್ಲೆ ಇದೆ.
ಸ್ನೇಹಿತರೆ, ಇಲ್ಲೊಂದು ಅರ್ಚನೆ ಹೇಳ್ಕೊಟ್ರು, ಒಂದು ಮಂತ್ರ ಹೇಳ್ಕೊಟ್ರು. ನಮೋ ಭಗವತೆ ವರಾಹ ರೂಪಾಯ, ನಮೋ ಭಗವತೆ ವರಾಹ ರೂಪಾಯ. ಈ ಮಂತ್ರನ ದಿನಕ್ಕೆ 108 ಸಲ ನಾವು ಪಠಿಸಿದ್ರೆ ವರಾಹ ಸ್ವಾಮಿ ಬಂದು ನಮ್ಮ ಏನೇ ಕಷ್ಟ ಕಾಪರಣೆಗಳು, ನಮ್ಮ ಈಡೇರಿಕೆಗಳು ಏನೇ ಇದ್ರು ನೆರವೇರಿಸ್ತಾನೆ ಅಂತ ಪುರೋಹಿತರು ಹೇಳಿದ್ರು. ಅವಾಗ ನಾನು ವಿಡಿಯೋ ಮಾಡೋಕ್ಕಾಗ್ಲಿಲ್ಲ. ಇನ್ನೊಂದ್ಸಲ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ನಮೋ ಭಗವತೆ ವರಾಹ ರೂಪಾಯ, ನಮೋ ಭಗವತೆ ವರಾಹ ರೂಪಾಯ. ಈ ತರ ದಿನಕ್ಕೆ 108 ಸಲ ನಾವು ಮಂತ್ರನ ಹೇಳ್ಬೇಕಂತೆ, ಒಳ್ಳೇದಾಗುತ್ತೆ ಅಂತ ಹೇಳಿದ್ರು. ವರಾಹ ಸ್ವಾಮಿ ಬಂದು ನಮ್ಮ ಏನೇ ಕಷ್ಟ ಕಾಪರಣೆಗಳು, ಬೇಡಿಕೆಗಳು, ಈಡೇರಿಕೆಗಳಿದ್ರು ನೆರವೇರಿಸ್ತಾನೆ. ಕೆಳಗಡೆ ವರಾಹಸ್ವಾಮಿ ದರ್ಶನ ಮಾಡ್ಕೊಂಡು ಬಂದು ಇಲ್ಲಿ ಟೇಬಲ್ ಮೇಲೆ ಕಾಣ್ತಿದೆಯಲ್ವಾ ಪೂಜೆಗಳು, ಈ ರೀತಿ ಪೂಜೆನ ಇಲ್ಲಿ ಇಡಬೇಕು. ಇಲ್ಲಿ ಬಂದು ಮತ್ತೆ ಅವರು ಪೂಜೆ ಮಾಡ್ತಾರೆ. ಯಾರ್ಯಾರು ಮನೆ ಕಟ್ಟಬೇಕು ಮತ್ತೆ ಸೈಟ್ನ ತಗೋಬೇಕು, ಏನೇನು ಹರಕೆ ಇದೆ ಎಲ್ಲ ಹರಸ್ಕೊಂಡು ಇಲ್ಲಿ ಪೂಜೆನ ಇಟ್ರೆ ಇಲ್ಲಿ ಬಂದು ಪೂಜೆ ಮಾಡ್ತಾರೆ. ನೋಡಿ, ಇಲ್ಲಿ ಇಟ್ಟಿಗೆಗಳನ್ನೆಲ್ಲ ಇಟ್ಟಿದ್ದಾರೆ. ಇಲ್ಲಿ ನೋಡಿ, ಇವರೆಲ್ಲ ಇಲ್ಲಿ ಇಟ್ಟಿಗೆಗಳನ್ನ ತಗೊಂಡ್ ಬಂದು ಪೂಜೆ ಮಾಡಿಸ್ಕೊಂಡು ವರಾಹಸ್ವಾಮಿ ಹತ್ರ ಆ ಇಟ್ಟಿಗೆಗಳನ್ನ ತಗೊಂಡು ಹೋಗ್ತಾರೆ. ಅವರು ಬೇಗ ಮನೆ ಕಟ್ಟೋದಕ್ಕೆಲ್ಲ ಒಳ್ಳೇದಾಗುತ್ತೆ ಅಂದ್ಬಿಟ್ಟು. ನೋಡಿ, ಇಲ್ಲಿ ಎಲ್ಲ ಸುಮಾರು ಜನ ಕವರಲ್ಲಿ ನೋಡಿ ಇಲ್ಲೆಲ್ಲ ಇಟ್ಟಿಗೆಗಳನ್ನ ಇಟ್ಟಿದ್ದಾರೆ. ಅವರೆಲ್ಲ ಮನೆ ಕಟ್ಟಂತವ್ರು. ನೋಡಿ, ಸುಮಾರು ಜನ ಟೇಬಲ್ ಮೇಲೆ ಇಟ್ಟಿಗೆಗಳೆಲ್ಲ ಇಟ್ಟಿದ್ದಾರೆ. ಮತ್ತೆ ಮಣ್ಣು ಕೂಡ ತಗೊಂಡು ಹೋಗ್ತಾರೆ. ಮತ್ತೆ ಇಲ್ಲಿಂದ 3 ಇಡೀ ಮಣ್ಣನ್ನ ತಗೊಂಡು ಹೋಗ್ತಾರೆ ಸ್ನೇಹಿತರೆ ಈ ದೇವಸ್ಥಾನದಿಂದ. ತುಂಬಾ ಒಳ್ಳೇದಾಗುತ್ತಂತೆ. ಮತ್ತೆ ಸೈಟ್ನ ತಗೋಬೇಕು ಅಂತ ಇರೋರು, ಮತ್ತೆ ಮನೆ ಕಟ್ಟುವಂತವ್ರು ಇಲ್ಲಿ ಬಂದು ತುಂಬಾ ದರ್ಶನ ಮಾಡ್ಕೊಂಡು ಹೋಗ್ತಾರೆ. ಈ ದೇವ್ರನ್ನ ತುಂಬಾ ನಂಬ್ತಾರೆ. ಸ್ನೇಹಿತರೆ, ಹೊಸದಾಗಿ ಯಾರು ಸೈಟ್ ತಗೋಬೇಕು, ಜಾಗ ತಗೋಬೇಕು, ಜಮೀನುಗಳನ್ನ ತಗೋಬೇಕು ಅಂತ ಇರ್ತಾರೆ, ಪ್ರಯತ್ನ ಮಾಡ್ತಾ ಇರ್ತಾರೆ. ಅವರು ಈ ವರಾಹಸ್ವಾಮಿ ದೇವಸ್ಥಾನಕ್ಕೆ ಬಂದ್ಬಿಟ್ಟು 3 ಇಡೀ ಮಣ್ಣನ್ನ ತಗೊಂಡು ಈ ದೇವಸ್ಥಾನದ ಸುತ್ತ 11 ಸುತ್ತು ಪ್ರದಕ್ಷಿಣೆ ಹಾಕಿ, ಇಲ್ಲಿ ನೋಡಿ, ಇಲ್ಲಿ ಅವರೆಲ್ಲ ಪ್ರದಕ್ಷಿಣೆ ಹಾಕ್ತಾ ಇದ್ದಾರೆ. ಪ್ರದಕ್ಷಿಣೆ ಹಾಕ್ಬಿಟ್ಟು ನೋಡಿ ಇಲ್ಲೆಲ್ಲ ಯಾರ್ಯಾರು ಮನೆ ಕಟ್ಟಬೇಕು ಅಂತ ಇದ್ದಾರೆ ಅವರು ಕೂಡ ಇಟ್ಟಿಗೆಗಳನ್ನ ಇಟ್ಕೊಂಡು ಇಲ್ಲಿ ನೋಡಿ, ಇಲ್ಲಿ ಒಬ್ರು ಕೈಯಲ್ಲಿ 2 ಇಟ್ಟಿಗೆನ ಇಟ್ಕೊಂಡಿದ್ದಾರೆ. 11 ಸುತ್ತು ಪ್ರದಕ್ಷಿಣೆ ಹಾಕಿ ಮತ್ತೆ ಇಲ್ಲಿ ಬಂದು ಇಲ್ಲಿ ನೋಡಿ, ಇಲ್ಲಿ ಟೇಬಲ್ ಮೇಲೆ ಪೂಜೆ ಎಲ್ಲ ಇಟ್ಟಿದ್ದಾರಲ್ಲ, ಇಲ್ಲಿ ಬಂದು ಪೂಜೆ ಮಾಡಿಬಿಟ್ಟು ಅದನ್ನ ಇಟ್ಟಿಗೆ ಮತ್ತೆ ಮಣ್ಣನ್ನೆಲ್ಲ ಇಲ್ಲಿ ಇಟ್ಟು ಪೂಜೆ ಮಾಡಿಸಿ ಅದನ್ನ ತಗೊಂಡೋಗಿ ಮನೆ ಕಟ್ಟುವಂಥವ್ರು ಮನೆ ಕಟ್ಟಿಸ್ತಾರೆ. ಮತ್ತೆ ಸೈಟು ಜಾಗ ತಗೊಳ್ಳೋರು ಅವರ ಎಲ್ಲಿ ತಗೋಬೇಕು ಅಂತ ಅವರು ಆಸೆ ಪಟ್ಟಿರ್ತಾರೆ, ಅಲ್ಲಿ ತಗೊಳಕ್ಕೆ ಅವ್ರಿಗೆ ಈ ದೇವರು ಅವರ ಆಸೆನ ಈಡೇರಿಸುತ್ತೆ ಅಂತ ಒಂದು ನಂಬಿಕೆ. ಇಲ್ಲಿ ನೋಡಿ, ಇಲ್ಲಿ ಎಲ್ಲರೂ ಇಲ್ಲಿ 11 ಸುತ್ತು ಪ್ರದಕ್ಷಿಣೆ ಹಾಕ್ತಾ ಇದ್ದಾರೆ. ನಾವು ಸೈಟ್ ತಗೊಂಡಾಗಿದೆ. ಮೊದಲೇ ಬಂದು ಇಲ್ಲಿ ತಗೊಳಕ್ ಮುಂಚೆನೆ ಬಂದು ಇಲ್ಲಿ ಹರಕೆ ಮಾಡ್ಕೋತಾರೆ. ನಾವು ಬರ್ತೀವಿ ಅಂತ ಹರಕೆ ಮಾಡ್ಕೊಂಡಿದ್ವಿ. ಸೈಟು ಎಲ್ಲ ಕಂಪ್ಲೀಟ್ ಆಗಿ ರಿಜಿಸ್ಟ್ರೇಷನ್ ಎಲ್ಲ ಆದ್ಮೇಲೆ, ಹಾಗಾಗಿ ನಾವು ದರ್ಶನ ಮಾಡ್ಕೊಂಡು ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ.
ನಾವು ಮಣ್ಣು ತಗೊಂಡು ಹೋಗೋಣ ಅಂತ ಅನ್ಕೊಂಡಿದ್ವಿ. ಈಗ ಇಲ್ಲಿ ಮಣ್ಣು ತಗೊಳಕ್ ಹೋಗ್ತಾ ಇದೀವಿ. ಮಣ್ಣು ತಗೊಂಡು 11 ಸುತ್ತು ಪ್ರದಕ್ಷಿಣೆ ಹಾಕಿ ಮತ್ತೆ ಪೂಜೆ ನಾವು ಪೂಜೆ ಎಲ್ಲ ತಂದಿದ್ವಿ ಮನೆಯಿಂದನೇ. ಪೂಜೆ ಮಾಡಿಸ್ಕೊಂಡು ಇವಾಗ ಹೋಗ್ತೀವಿ ಮನೆಗೆ. ಬನ್ನಿ, ಇಲ್ಲಿ ಎಲ್ಲರೂ ಮಣ್ಣು ತಗೋತಾ ಇದ್ದಾರೆ, ನಾವು ತಗೊಳ್ಳೋಣ. ಪೂಜೆ ಸ್ಟಾರ್ಟ್ ಆಗಿದೆ ಸ್ನೇಹಿತರೆ. ನಾವು 11 ಸುತ್ತು ಪ್ರದಕ್ಷಿಣೆ ಹಾಕ್ಬಿಟ್ಟು ಪೂಜೆ ಮಾಡಿಸೋದಕ್ಕೆ ಹೋಗ್ತೀವಿ. ಮಣ್ಣನ್ನ ತಗೊಂಡಿದೀವಿ ನೋಡಿ. ಇಲ್ಲಿ ಸ್ನೇಹಿತರೆ, ಯಾರ್ಯಾರು ಇಟ್ಟಿಗೆ ಮತ್ತೆ ಮಣ್ಣನ್ನ ತಗೊಂಡು ಪ್ರದಕ್ಷಿಣೆ ಹಾಕಿ ಇಟ್ಟಿದ್ದಾರೆ ಇಲ್ಲಿ ಪೂಜೆಗೆ. ನೋಡಿ, ಆ ಮಣ್ಣು ಮತ್ತೆ ಇಟ್ಟಿಗೆ ಮೇಲೆಲ್ಲ ಪೂಜೆ ಮಾಡ್ತಾ ಇದ್ದಾರೆ. ಇಲ್ಲಿ ತುಳಸಿ ಎಲ್ಲ ಇಡ್ತಾ ಇದ್ದಾರೆ ಇವಾಗ. ಆ ಮಂಟಪದೊಳಗಡೆ ಭೂವರ ಸ್ವಾಮಿನ ಕೂರಿಸಿದ್ದಾರೆ ಮೂರ್ತಿನ. ಇಲ್ಲಿ ನೋಡಿ, ತೋರಿಸ್ತೀನಿ ನಿಮ್ಗೆ. ಮಂಟಪದೊಳಗಡೆ ಭೂವರ ಸ್ವಾಮಿ ಮೂರ್ತಿ ಇದೆ ನೋಡಿ. ಅಲ್ಲಿ ಹೂವಿನ ಅಲಂಕಾರ ಮಾಡಿರೋದ್ರಿಂದ ಕಾಣಿಸ್ತಾ ಇಲ್ಲ ನೋಡಿ. ಇಲ್ಲಿ ಈ ರೀತಿ ಪೂಜೆ ಮಾಡಿ ಮನೆಗೆ ಕೊಡ್ತಾರೆ. ಮನೆಗೆ ತಗೊಂಡೋಗಿ ಇಟ್ಟು ಪೂಜೆ ಮಾಡೋದು. ಮನೆ ಕಟ್ಸೋರು ಇಟ್ಟಿಗೆನ ಕಟ್ಟೋ ಟೈಮಲ್ಲಿ ಆ ಇಟ್ಟಿಗೆಗಳನ್ನ ಇಟ್ಟು ಸ್ಟಾರ್ಟ್ ಮಾಡ್ತಾರೆ ಮನೆ ಕಟ್ಸೋದಿಕ್ಕೆ. ಇದಕ್ಕೆ 200 ರೂಪಾಯಿ ಟಿಕೆಟ್ ಇರುತ್ತೆ. ಇಟ್ಟಿಗೆ ಪೂಜೆ ಅಥವಾ ಮಣ್ಣಿನ ಪೂಜೆ ಮಾಡಿಸ್ಬೇಕಂದ್ರೆ 200 ರೂಪಾಯಿ ಟಿಕೆಟ್ ತಗೋಬೇಕಾಗುತ್ತೆ. ನೋಡಿ, ಎಷ್ಟೊಂದು ಜನ ಬಂದಿದ್ದಾರೆ. ಇದು ಫಸ್ಟ್ ಬ್ಯಾಚ್ ಪೂಜೆ ನಡೀತಾ ಇದೆ. ಈಗ ಸೆಕೆಂಡ್ ಬ್ಯಾಚ್ ಅವರೆಲ್ಲ ಇಲ್ಲಿ ಕ್ಯೂ ನಿಂತಿದ್ದಾರೆ.
ನೋಡಿ, ಮಾಡಿ ಅರಿಶಿನ ಬಟ್ಟೆ ಒಳಗಡೆ ಈ ಮೃತ್ತಿಕಾ ಮಣ್ಣನ್ನ ಹಾಕಿ ಕಟ್ಟಿಟ್ಟು ದೇವರ ಮುಂದೆ ನಿಂತ್ಕೊಂಡು ಪೂಜೆ ಮಾಡಬೇಕು. ನಿಮ್ಮ ಕೆಲಸ ಕಾರ್ಯ ಏನಾಗಬೇಕು ಅಂತ ಬಂದಿದ್ರ ಆ ಕೆಲಸ ಕಾರ್ಯ ಆಗೋವರೆಗೂ ದೇವರ ಮುಂದೆ ಇಟ್ಕೊಂಡು ಪೂಜೆ ಮಾಡಿ, ಆದ ನಂತರ ಮತ್ತೆ ಬಂದು ದೇವರ ದರ್ಶನವನ್ನು ಮಾಡಿ ದೇವರಿಗೊಂದು ಕಾಣಿಕೆಯನ್ನು ಸಲ್ಲಿಸಿ ಇಲ್ಲಿಂದ ಹೋದ್ಮೇಲೆ ಆ ಮೃತ್ತಿಕಾ ಮಣ್ಣನ್ನ ತುಳಸಿ ಕಟ್ಟೆಗೆ ವಿಸರ್ಜನೆ ಮಾಡಬೇಕು, ಬೇರೆ ಎಲ್ಲೋ ಹಾಕ್ಬಾರ್ದು. ಮತ್ತೆ ಯಾರು 11 ಪ್ರದಕ್ಷಿಣೆ ಹಾಕ್ತಾರೆ ಬಂದು ಪೂಜೆ ಮಾಡಿಸ್ತಾ ಇದ್ರ ಅವರು 11 ಕಂಪ್ಲೀಟ್ ಮಾಡ್ಕೊಂಡೋಗಿ ಹಾಗೆ ಹೋಗ್ಬಾರ್ದು. ಈಗ ಮೃತ್ತಿಕಾ ಪೂಜೆ ಆಗಿರೋದ್ರಲ್ಲಿ ಚೀಟಿ ಇದೆ. ಆ ಚೀಟಿಲಿ ನಿಮ್ಮ ನಿಮ್ಮ ಹೆಸರು ಬರೆದಿರೋದಿದೆ, ಅವ್ರು ಮಾತ್ರ ತಗೊಳ್ಳಿ, ಬೇರೆಯವ್ರ ಮಣ್ಣೆಲ್ಲ ತಗೊಳಕ್ ಹೋಗ್ಬೇಡಿ. ತಗೊಂಡು ಒಳಗಡೆ ಹೋಗಿ ವರಾಹ ಸ್ವಾಮಿಯ ದರ್ಶನವನ್ನು ಮಾಡಿ ಅನಂತರ ಶ್ರೀದೇವಿ ಭೂದೇವಿ ಸಮೇತ ಶ್ರೀ ವೆಂಕಟೇಶ್ವರ ಸ್ವಾಮಿಯವರ ದರ್ಶನ ಮಾಡಿಕೊಂಡು ಅನ್ನ ದಾಸೋಹದಲ್ಲಿ ಪ್ರಸಾದ ಇದೆ, ಎಲ್ಲರೂ ಪ್ರಸಾದ ತಗೊಂಡೋಗಿ. ಈಗ ಎಲ್ಲರೂ ಜೋರಾಗಿ ಹೇಳಿ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಗೋವಿಂದ ಗೋವಿಂದ.
परिगाय विष्णुपत्नीं महीं देवीं माधवीं माधवप्रियां लक्ष्मीं प्रियसखीं देवीं नमाम्यच्युतवल्लभाम्। ॐ धनुर्धरायै विद्महे सर्वसिद्ध्यै च धीमहि तन्नो धरा प्रचोदयात्। भूमिर्धेनुर्धरणी लोकधारिणी उद्धृता शिवराहेण कृष्णेन शतबाहुना। मृत्तिके हनवे पापै मया दुष्कृतं कृतं। मृत्तिके ब्रह्मदत्तासि काश्यपेनाभिमन्त्रिता। मृत्तिके देहि मे पुष्टिं त्वयि सर्वं प्रतिष्ठितं। तया हतेन पापेन गच्छामि परमां गतिम्। गन्धद्वारान्तरादर्शां नित्यमुक्तां करीषिणीम् ईश्वरीगुं सर्वभूतानां तामिहोपह्वये श्रियम्। सर्वमङ्गलमाङ्गल्ये शिवे सर्वार्थसाधिके शरण्ये त्र्यम्बके गौरी नारायणि नमोऽस्तु ते। आवाहितदेवताभ्यो नमः। सर्वोपचारपूजार्थे तुलसीदलपत्रं समर्पयामि।
ಪೂಜೆ ಎಲ್ಲ ತುಂಬಾ ಚೆನ್ನಾಗಾಯ್ತು ಸ್ನೇಹಿತರೆ. ಈಗ ದಾಸೋಹ ಭವನಕ್ಕೆ ಹೋಗ್ತಾ ಇದೀವಿ. ಪ್ರಸಾದ ಇದೆ ಇವಾಗ, ನೋಡೋಣ ಏನಿದೆ ಅಂತ. ಅನ್ನ ಸಾಂಬಾರು ಇರುತ್ತೆ, ಇಲ್ಲೇ ಪ್ರಸಾದನ ತಿನ್ಕೊಂಡು ಹೊರಡ್ತೀವಿ. ಮೊಸರನ್ನ ಮತ್ತೆ ಪಲಾವ್. ನಡಿ ನಡಿ, ಆ ಕಡೆಯಿಂದ ನಡಿ. ಫ್ಯಾಮಿಲೀಸ್ ಎಲ್ಲ ಕೆಳಗಡೆ ಕೂತಿದ್ದಾರೆ, ನಾವಿಲ್ಲಿ ಮೇಲ್ಗಡೆ ಕೂತ್ಕೊಂಡು ಪ್ರಸಾದನ ತಿಂತೀವಿ. ನೋಡಿ, ಇದೆ ಬಾತು ಮತ್ತೆ ಮೊಸರನ್ನ. ನಮ್ಮ ಕಡೆ ದೇವಸ್ಥಾನಗಳ ಕಡೆ ಹೋದ್ರೆ ಇದೊಂದು ಫೆಸಿಲಿಟಿ ಚೆನ್ನಾಗಿದೆ, ಪ್ರಸಾದ. ಅನ್ನ ಪರಬ್ರಹ್ಮ ಸ್ವರೂಪಂ ಅಂತ ಹೇಳ್ತಾರೆ ಸ್ನೇಹಿತರೆ. ಎಲ್ಲ ದೇವಸ್ಥಾನಗಳಲ್ಲೂ ಆಲ್ಮೋಸ್ಟ್ ನಮ್ಮ ಕರ್ನಾಟಕದಲ್ಲಿ ಪ್ರಸಾದ ಇದ್ದೇ ಇರುತ್ತೆ. ನಮ್ಮ ಮೈಸೂರು ಕಡೆ ಅಂತೂ ಎಲ್ಲ ದೇವಸ್ಥಾನಗಳಲ್ಲೂ ಇರುತ್ತೆ. ಬನ್ನಿ ತಿನ್ನೋಣ ಸ್ನೇಹಿತರೆ. ಸೇವಂತಿಗೆ ಹೂವಿನ ತೋಟ ನೋಡಿ ಎಷ್ಟು ಸುಂದರವಾಗಿದೆ, ಕಾಣಿಸ್ತಾ ಇದೆಯಾ? ಬಿಡಿಸ್ತಾ ಇದ್ದಾರೆ. ನಾಳೆ ನಾವು ಮಹದೇಶ್ವರ ಬೆಟ್ಟಕ್ಕೆ ಹೋಗ್ತಾ ಇದೀವಿ. ನನ್ನ ಮಗಳದು ಕಿವಿ ಚುಚ್ಚು ಶಾಸ್ತ್ರ ಇದೆ, ಮತ್ತೆ ನನ್ನ ತಮ್ಮನ ಮಗಂದು ಬೆಟ್ಟದಲ್ಲಿ ಮುಡಿ ಕೊಡ್ತಾ ಇದೀವಿ. ನಾಳೆ ಮಾಂಬಳ್ಳಿಗೆ ಹೋಗ್ತಾ ಇದೀವಿ. ಅದಕ್ಕೆ ಹೂ ಬೇಕಿತ್ತು, ಅದಕ್ಕೆ ಇಲ್ಲಿ ತೋಟದಲ್ಲಿ ಹೂ ಕೀಳ್ತಾ ಇದ್ರು. ಹೋಲ್ಸೇಲ್ ಆಗಿ ಇಲ್ಲೇ ತಗೊಳ್ಳೋಣ ಅಂತ ಬಂದಿದ್ವಿ. ನನ್ನ ವೈಫ್ ಹೂ ಕೀಳ್ತೀನಿ ಅವ್ರ ಜೊತೆ ಅಂತ ಹೋಗಿದ್ದಾಳೆ. ನೋಡೋಣ ಎಷ್ಟು ಹೂ ಕೀಳ್ತಾಳೆ ಅಂತ.
ನೋಡಿ ಹೂ ಕೀಳ್ತಾ ಇದ್ದಾಳೆ. ನನ್ನ ಮಗಳ ಕಿವಿ ಚುಚ್ಚು ಶಾಸ್ತ್ರಕ್ಕೆ ಇಷ್ಟು ಹೂ ತಗೊಂಡು ಸ್ನೇಹಿತರೆ, ಒಂದು ಚೀಲ ಇದೆ, ಒಂದು ಚೀಲ ತುಂಬಾ ಫ್ರೆಶ್.
ಇದೊಂದ್ ಸ್ವಲ್ಪ ಗುಲಾಬಿ ಹಾಗೇನೆ ಇದು ಇದೆ. ಆಯುಧ ಪೂಜೆಗೂ ಸೇರಿಸಿ.
ಆಯುಧ ಪೂಜೆ ಮತ್ತೆ ಕಿವಿ ಚುಚ್ಚು ಶಾಸ್ತ್ರ ಮತ್ತೆ ಬೆಟ್ಟಕ್ಕೆ ಹೋಗ್ಬೇಕು, ಆ ಪೂಜೆಗೆಲ್ಲ ಸೇರಿ ಎಷ್ಟು ಫ್ರೆಶ್ ಇದೆ ನೋಡಿ. ಇಲ್ಲಿ ಓಪನ್ ಮಾಡು, ಎಷ್ಟು ಫ್ರೆಶ್ ಇದೆ ನೋಡಿ
ಹಾ, ಈಗಷ್ಟೇ ಗಿಡದಲ್ಲಿ ಕಿತ್ತಿರೋದು.
ಕಿತ್ತಿರೋದು. ಇದು ನಮ್ಗೆ ಮಾರ್ಕೆಟ್ಗೆ ಬಂದು ನಮ್ಮ ಕೈ ಸೇರೋಷ್ಟ್ರಲ್ಲಿ ಎಲ್ಲ ಬಾಡೋಗಿರ್ತದೆ. ಅಂದ್ರೆ ತೂಕ ಹಾಕ್ತಾರಲ್ಲ ಒಂದ್ರ ಮೇಲೆ ಒಂದು, ಫ್ರೆಶ್ನೆಸ್ ಹೊರಟೋಗಿರ್ತದೆ ನೋಡಿ, ಎಷ್ಟು ಫ್ರೆಶ್ ಆಗಿದೆ ಹೂಗಳು.
ಚೀಲಕ್ಕೆ ಹಾಕಿ ಕಟ್ಟಿ ಕಟ್ಟಿ ಕಳಿಸ್ಕೊಡ್ತಾರೆ.
ನೋಡಿ ಇಲ್ಲಿ 500 ರುಪೀಸ್ ಹೇಳ್ತಿದ್ದಾರೆ, ನಾವು 400 ಅಂತ ಹೇಳ್ತಿದ್ವಿ.
ಹಾ, ಇಟ್ಕೊಡು.
ನೋಡೋಣ, 7-8 ಮಾರು ಆಗುತ್ತಂತೆ ಇಷ್ಟರಲ್ಲಿ. ತುಂಬಾ ರೇಟ್ ಇದೆ ಇವಾಗ, ದಸರಾ ಟೈಮ್ ಅಲ್ವಾ, ಆಯುಧ ಪೂಜೆ ಇರೋದ್ರಿಂದ ರೇಟ್ ಜಾಸ್ತಿ.
ಅದು.
ಇವಾಗ ಹೂವಿನ ರೇಟ್ ಎಲ್ಲ ಜಾಸ್ತಿ ನಡೀತಿದೆ. ಹೇ ಹೋಯ್ತಾ ಇಲ್ಲ ಇರಿ, ದುಡ್ಡು ಕೊಡವ ಅಂತಿದ್ದಾರೆ ಅಜ್ಜಿ, ಹೊರ್ಟೋಗ್ತಿದಾರೆ ಅಂದ್ಬಿಟ್ಟು. ತುಂಬಾ ಖುಷಿ ಆಯ್ತು ನೋಡಿ, ಒಳ್ಳೆ ನ್ಯಾಚುರಲ್ ವೆದರು, ಹಳ್ಳಿ ಸೊಗಡು ಅಂತೀವಲ್ಲ, ಹಳ್ಳಿ ಸೊಗಡು. ಇವತ್ತು ಬೆಳಗ್ಗೆಯಿಂದ ಹಳ್ಳಿ ಸೊಗಡಲ್ಲೇ ಇದ್ದೀವಿ. ಸಿಟಿ ಲೈಫ್ ಸಾಕಾಗ್ಬಿಟ್ಟಿತ್ತು. ಅಜ್ಜಿ ದುಡ್ಡು ಕೊಟ್ಟಾದ್ಮೇಲೆ ಮಡಲ್ಗೆ ಹೂ ತುಂಬ ಕಳ್ಸಿದ್ದಾರೆ ನೋಡಿ ಇಲ್ಲಿ. ಇದು ನಮ್ಮ ಹಳ್ಳಿಯ ಸಂಸ್ಕೃತಿ ಸ್ನೇಹಿತರೆ. ಸಿಟಿಯಲ್ಲಿ ಒಂದು ಹೂ ಕೂಡ ಎಕ್ಸ್ಟ್ರಾ ಕೊಡೋದಿಲ್ಲ. ಇಲ್ಲಿ ನೋಡಿ, ಇಲ್ಲಿ ಇದೇ ಎಷ್ಟು ಅರ್ಧ ಮಾರಾಗುತ್ತೆ ಅಷ್ಟು ಹೂನ ಕೊಟ್ಟು ಕಳ್ಸಿದ್ದಾರೆ. Thank you ಅಜ್ಜಿ, ಬಾಯ್ ಬಾಯ್.
ಬಾಯ್.